ಒಂದು ದಿನ ಅಂಗೈಯೊಳಗೆ ಲಿಂಗಯ್ಯನನ್ನ ಹಿಡಿದು ಲಿಂಗಯ್ಯನನ್ನ ಪೂಜಿಸಬೇಕಾದ್ರೆ ಅಪ್ಪ ಚೆನ್ನವೀರ, ಒಂದು ದಿನ ಲಿಂಗಯ್ಯನಿಗೆ ನೀರು ಹಾಕ್ತಾರ, ಮಜ್ಜನ ಮಾಡ್ತಾರ, ಸದ್ಯೋಜಾತ ವಾಮದೇವ ಅಂತ ತಿಳ್ಕೊಂಡು ಮಂತ್ರ ಹೇಳುತ್ತಾರ, ಹಾಡಿದಡೆ ಅಂತ ತಿಳ್ಕೊಂಡು ಹಾಡ್ತಾರ, ಕೂಗುತ್ತಾರ, ಕರೀತಾರ. ಒಂದು ದಿನ ಮಜ್ಜನ ಎಲ್ಲ ಮುಗಿದ ಬಳಿಕ ಲಿಂಗಕ್ಕ ಮಜ್ಜನ ಮಾಡಿ ಭಸ್ಮ ಧರಿಸಿ ಊದಿನ ಕಡ್ಡಿ ಬೆಳಗಿ ಲಿಂಗಯ್ಯನಿಗೆ ಪತ್ರಿ ಇಡಬೇಕಂತಾರ. ಆ ಸಂದರ್ಭದೊಳಗ ಪತ್ರಿನೇ ಇಲ್ಲ, ಪತ್ರಿನೇ ಇಲ್ಲ. ಸೇವಕನನ್ನ ಕೂಗಬೇಕು ಅಂದ್ರೆ ಮೌನ, ಮಾತನಾಡೋದಿಲ್ಲ. ಗಂಟೆಯನ್ನು ಬಾರಿಸ್ತಾರೆ, ಸೇವಕ ಸಾಮೀಪ್ಯದಲ್ಲಿ ಇರಲಿಲ್ಲ. ಗಂಟೆ ಹೊಡೆದ್ರು ಸಹಿತ ಸೇವಕನ ಶಬ್ದ ಕಿವಿಗೆ ಹೋಗಿ ಕೇಳಿಲ್ಲ, ಸೇವಕ ಬರಲೇ ಇಲ್ಲ. ಅವ್ವ, ಹೆಂಗ ಹೆಂಗ ಸಾಧಿಸಬೇಕು, ಹೆಂಗ ಸಿದ್ಧಿಸ್ಬೇಕು, ಹೆಂಗ ತಪ ಮಾಡ್ಬೇಕು, ಹೆಂಗ ಜಪ ಮಾಡ್ಬೇಕು ಅಂತಂದ್ರ ಅಪ್ಪ ಅಂಗೈಯೊಳಗೆ ಲಿಂಗ ಹಿಡಿದು ಕರೀತಾನ, ಅವ್ವ ಪೂಜೆ ಪೂರ್ಣ ಆಗಬೇಕು ಅಂದ್ರ ಶಿವನಿಗೆ ಪತ್ರಿ ಏರಿಸ್ಬೇಕವ್ವ. ಅವ್ವ ಲಿಂಗಯ್ಯನ ಪೂಜೆ ಪೂರ್ಣ ಆಗಬೇಕು ಅಂದ್ರ ಅವ್ವ ಪತ್ರಿ ಏರಿಸ್ಬೇಕು ನನ್ನವ್ವ. ಪತ್ರಿ ಶಿಷ್ಯ ಇಟ್ಟಿಲ್ಲ, ಮರೆತು ಹೋಗಿಬಿಟ್ಟಾನ. ಹೊರಗೆ ಎದ್ದು ಹೋಗ್ಬೇಕು ಅಂದ್ರೆ ಪೂಜೆಗೆ ಭಂಗ ಬರ್ತದೆ ನನ್ನವ್ವ ಅಂದ್ರೆ ಸಾಕ್ಷಾತ್ ಬನ್ನಿ ಮಹಾಂಕಾಳಿ ಬನ್ನಿ ಗಿಡವನ್ನೇ ಬಗ್ಗಿಸಿ ಲಿಂಗಯ್ಯನಿಗೆ ಪತ್ರಿಯನ್ನು ಕೊಡ್ತಾಳೆ. ಈಗ ದೇವಿಯನ್ನ ಸಾಕ್ಷಾತ್ಕಾರ.